ಇಂದು ಸಂಜೆ ಕಂಕನವಾಡಿ ಗುರ್ಲಾಪುರ್ ರಸ್ತೆ ನಡುವೆ ಸ್ಕೂಲ್ ಬಾಲಕನ ಮೇಲೆ ವಾಹನವೊಂದು ಹರಿದು ದುರ್ಘಟನೆ ನಡೆದ ಹೋಗಿದೆ. ಶಂಕರ ಮಲ್ಲಪ್ಪ ಮುಗುಳ್ಕೋಡ್ ಎಂಬ ಬಾಲಕ ಎಂದಿನಂತೆ ಸಮ್ಮರ್ ಸ್ಕೂಲ್ ನಾಗನೂರು ಶಾಲೆಯಿಂದ ಮನೆಗೆ ಹೋಗುತ್ತಿದ್ದ. ಬಾಲಕ ಶಾಲೆಯ ಬಸ್ನಿಂದ ತನ್ನ ಮನೆ ಕಡೆ ಪಯಣ ನಡೆಸಿದ್ದ. ಮನೆ ಹತ್ತಿರ ಬರುತ್ತಿದ್ದಂತೆ ಬಾಲಕನನ್ನು ರಸ್ತೆ ಮೇಲೆ ಬಿಟ್ಟು ಹೋದ ಆಡಳಿತ ಮಂಡಳಿ ವಾಹನ ಚಾಲಕ. ರಸ್ತೆ ಕ್ರಾಸ್ ಮಾಡಿ ಮನೆಗೆ ಹೋಗಬೇಕಾದರೆ ಯಮನಂತೆ ಬಂದ ಒಂದು ಬೈಕು ಬಾಲಕನನ್ನು ಎಳೆದುಕೊಂಡು ರಸ್ತೆ ಮೇಲೆ ಬಿದ್ದಿದೆ. ಅಷ್ಟರಲ್ಲಿ ಮತ್ತೊಂದು ವಾಹನ ಬಂದು ಆ ಬಾಲಕನ ಮೇಲೆ ಹರಿದು ದೇಹ ಚಲ್ಲಾಪಿಲ್ಲಿಯಾಗಿದೆ. ರಸ್ತೆ ಮೇಲೆ ಹೋಗುವ ವಾಹನ ಸವಾರರು ಮೃತದೇಹ ಕಂಡು ಮರುಗಿದ್ದಾರೆ. ಏನೇ ಆಗಲಿ, ಸ್ಕೂಲ್ ಮಕ್ಕಳನ್ನು ರಸ್ತೆ ದಾಟಿಸಿ ಅವರ ಮನೆಗೆ ಬಿಟ್ಟಿದ್ರೆ ಆ ಬಾಲಕ ಸಾಯುತ್ತಿರಲಿಲ್ಲ ಎನ್ನುತ್ತಾರೆ ಸ್ಥಳೀಯರು. ಇನ್ನು ಸ್ಥಳಕ್ಕೆ ರಾಯಭಾಗ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. Bureau report, 85 News Box Kannada.